ಸಿದ್ಧಗಂಗಾ ಕ್ಷೇತ್ರವು 600 ವರ್ಷ ಇತಿಹಾಸ ಹೊಂದಿದೆ. ಶ್ರೀ ಗೋಸಲ ಸಿದ್ದೇಶ್ವರ ತಪಸ್ಸಿನ ಶಕ್ತಿಯಿಂದ ಬಂಡೆಯಲ್ಲಿ ಗಂಗೋದ್ಭವವಾದ ಕಾರಣ ಕ್ಷೇತ್ರವು ಸಿದ್ಧಗಂಗಾ ಎಂಬ ಹೆಸರಿನಿಂದ ಪ್ರಖ್ಯಾತವಾಯಿತು. ತುಮಕೂರು ಶರಣರ ನಾಡಾದ ಸಿದ್ಧಗಂಗೆ ಕ್ಷೇತ್ರವು ಬೆಂಗಳೂರು ಪೂನಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೆಂಗಳೂರಿನಿಂದ 66 ಕಿಲೋಮೀಟರ್ ದೂರದಲ್ಲಿದ್ದು, ತುಮಕೂರು ಜಿಲ್ಲೆ ಕ್ಯಾತ್ಸಂದ್ರದಲ್ಲಿ ಇದೆ. ಶ್ರೀ ಕ್ಷೇತ್ರವು 1917ರಲ್ಲಿ ಆರಂಭವಾದ ಶ್ರೀ ಸಿದ್ಧಲಿಂಗೇಶ್ವರ ಉಚಿತ ವಿದ್ಯಾರ್ಥಿ ನಿಲಯದಲ್ಲಿ ವಿವಿಧ ಕೋಮಿನ ಸರಿಸುಮಾರು 8,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಸತಿ, ಊಟ ಸಹಿತ ಇಲ್ಲಿ ಆಶ್ರಯ ಪಡೆದಿದ್ದಾರೆ. ಉದ್ದಾನ ಗುರುಗಳು ಮಾರ್ಗದರ್ಶನವು ಶ್ರೀ ಶಿವಕುಮಾರ ಸ್ವಾಮಿಗಳ ಮೇಲೆ ಸಾಕಷ್ಟು ಪ್ರಭಾವ ಬೀರಿತು. ಅಧ್ಯಯನ ಹಾಗೂ ಬಸವತತ್ವಗಳ ಮೂಲಕ ಶ್ರೀಗಳು ಪ್ರಭಾವಿತರಾದರು. ಶ್ರೀ ಶಿವಕುಮಾರ ಸ್ವಾಮಿಗಳು ಉದ್ದಾನ ಸ್ವಾಮಿಗಳಿಂದ 1930 ಮಾರ್ಚ್.